ಏನ್ಕ್ರಿ ಏನಾದ್ರು ಅಂದಿದ್ರ ಮನೇಲಿ ಏನಾದ್ರು? ಲೋನ್ ಅಂತ ಇತ್ತ?
ಹ್ಞೂ ಹ್ಞೂ ಲೋನ್ ಇತ್ತ ಅಂತ ಅವರು. ಹ್ಞೂ, ಲೋನ್ ಇದೆ ಮೇಡಮ್.
ಅದು ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ತಗೊಂಡಿರೋದು. ಅದು ಏಳುವರೆ ಲಕ್ಷ ಆಗಿದೆ. ಹಾಂ. ಈಗ ಅರ್ಕೊಂಡೋಗಿ ಬಂದಿದ್ರು ಇಂದ್ರೇಶ್ ಅಂತ. ಅವರು ಇದು ಮಾಡಿದ್ದಾರೆ. ಮತ್ತೀಗ ಅವ್ರು ಕಣ್ಣೂರು ರೆಫರೆನ್ಸ್ ಮಾಡಿದ್ದಾರೆ ಮೇಡಮ್.
ಇಲ್ಲಿ ಜನ ಎಲ್ಲ ಹೇಳೋದು ಆ, ಕಸ್ಬಾನೆ ಅಂತ.
ಇದು ಮಗ್ಗೇರಿಗೆ ಸೋರೆ ತೋರಿಸೈತಪ್ಪ ಯಾರು ಮಗ್ಗಿ ಅಂತ ತೋರಿಸ್ತಾವ್ರೆ ಅಂದ್ರೆ ಇವರು ಪೊಲೀಸ್ನವ್ರೆ ಪೊಲೀಸ್ನವ್ರೆ ನೋಡಿದ್ರು ಅದು ಮಗ್ಗಿಗೆ ತೋರಿಸ್ತೈತೆ ಅಂತ.
ಇಲ್ಲ, ಇಲ್ಲ ಸರ್.
ಮಾಡ್ತಿದ್ದಾರಾ?
ಇಲ್ಲ, ಮಾಡ್ತಾರೆ.
ಇಲ್ಲಿ ಅವರು
ಇಲ್ಲೇ
ಗಿರೀಶ
ಅಣ್ಣ.
ತ್ರೀ ಡೇಸಿಂದ ಕಾಣಿಸುತ್ತೆ. ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್.
ಬಾಡಿ ಸಿಗ್ತಲ್ಲ ಇಲ್ಲಿ ನಂಬರ್ ಯಾವ ಥರ ರಸ್ತೆ ಗಿಸ್ತೆ ಅಥವಾ ಹೊಲಕ್ಕೆ ಹೋಗೋ ದಾರಿ ಏನಾದ್ರು?
ಚಾನಲ್ ಸರ್.
Channel sir, channel. ಅದು ಸುರಂಗ ಇದೆ ತ್ರೀ ಕಿಲೋಮೀಟರ್ಸು. ಆಮೇಲೆ ಇದಾಗುತ್ತಲ್ಲ, ಅಲ್ಲಿ ಓಪನ್ ಆಗಿರೋ ಜಾಗದಲ್ಲಿ ಮರಸಿ ಹಾಕೊಂಡು ಬೀಳುತ್ತೆ.
ಓಕೆ.
ಅದು ನಾನು ನಿನ್ನೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಆ, ಸಂಜೆ ಫೋನ್ ಮಾಡಿ ಎಮ್ ಒ ಟಿ ಇದಕ್ಕೆ ರಾತ್ರಿ ನೀರು ನಿಲ್ಲಿಸಿದ್ವಿ, ಬೆಳಿಗ್ಗೆ ಗೊತ್ತಾಗುತ್ತಲ್ಲ ಅಂತ ಹೋಗಿ ನಿಂತಾದ್ಮೇಲೆ ಸರಿ ಆಗುತ್ತೆ ಅಂತ ಹೇಳಿ.
ಡೌಟ್ ಬಂದಿತ್ತು.
ಅಂದರೆ ಎಲ್ಲ ಹುಡುಕಿದ್ವಲ್ಲ.
ಇಡೀ ಸಂಬಂಧ ಎಲ್ಲ ನೋಡಿದ್ವಲ್ಲ.
ಎಲ್ಲ ಕಡೆ ವಿಚಾರ.
ಎಲ್ಲ ಕಂಪ್ಲೀಟ್ ಕ್ಲಿಯರ್ ಆಯಿತು. ಅದಕ್ಕೆ ಇನ್ನು ಇವತ್ತು ಅದಕ್ಕೆ ಒಳ್ಳೆ ಅದೊಂದು ನೋಡ್ಬಿಡೋಣ ಅಂದ್ಬಿಟ್ಟು ಮಾಡಿದ್ದು ಸರ್.
ಏನೋ ಒಂದು ಪ್ರೊಸೀಜರ್ ನಮ್ಮದು ಮಿಸ್ಸಿಂಗ್ ಆಗ್ಬಿಟ್ಟು ಅಂತ ಹೇಳ್ಬಿಟ್ಟು ಅದನ್ನು ಇದು ಮಾಡಿದ್ವಿ.
ಏನು ಹೇಳಿ, ಫಾರ್ಮಾಲಿಟಿ ಏನಿದೆ ಅವೆಲ್ಲ ಇದು ಮಾಡಿ. ಪಿ ಎಮ್ ಆಗಲಿ, ಪಿ ಎಮ್ ಆದಮೇಲೆ ನೀವು ಬಾಡಿ ಏನಿದೆ ಅದು ತಗೊಳ್ಳಿ. ನಾವು ಕೂಡ ಒಂದು ಪ್ರಿಲಿಮಿನರಿ ರಿಪೋರ್ಟ್ ರೆಡಿ ಮಾಡಿ ಡಿ ಸಿ ಅವ್ರಿಗೆ ಆಲ್ರೆಡಿ ಹೇಳಿದ್ದೀವಿ, ಆಯ್ತಲ್ಲ? ನೀವು ಅಪ್ಲಿಕೇಶನ್ ಏನು ಕೊಡಬೇಕು ಅದೆಲ್ಲ ನೀವು ಕೊಡಿ, ನಾವು ಕೊಡ್ತೀವಿ, ಆಯ್ತು. ಏನು ಇದು ಮಾಡ್ಬೋದು, ಜಿಲ್ಲಾಡಳಿತ ನಿಮ್ಮ ಜೊತೆ ಇದೆ, ಆಯ್ತಲ್ಲ? ಅದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಳೋದು. ಆಲ್ರೆಡಿ ನೋಡಿದ್ದೀವಿ, ಸಾಲ ಗಿಲ ಎಲ್ಲ ಇದೆ ಅವ್ರ ಹೆಸರಲ್ಲಿ, ಕೃಷಿ ಸಾಲ ಎಲ್ಲ ಇದೆ. ಹಾಗಾಗಿ ನೀವು ಅರ್ಜಿ ಹಾಕ್ಬಿಟ್ಟು ಅದು ಹಾಕಿ ನೆಕ್ಸ್ಟ್ ಕ್ರಮ ತೆಗಿಲಿಕ್ಕೆ ತೀರ್ಮಾನ ಮಾಡಿ. ಆಯ್ತಾ? ಏನೇ ಇಲ್ಲಿ ಲೋಕಲ್ ಏನೇ ಅಸಿಸ್ಟೆನ್ಸ್ ಬೇಕಂದರೆ ಇಲ್ಲಿ, ಆಯ್ತಲ್ಲ?
ಪೊಲೀಸರು ಇದಾರಲ್ಲ ಇಲ್ಲ?
ಇಲ್ಲ ಸರ್, ಅಲ್ಲೇ ಇಲ್ಲ ಸರ್.
ಅದೇ ಯಾರು ಎಫ್ I R ಮಾಡ್ಕೊಂಡಿದ್ದೀರಾ?
ಹಾಂ, ಮಾಡಿದ್ವಿ.
ಆಯ್ತಲ್ಲ, ಕೊಡ್ಕೊಡೋದು ಎಫ್ I R copy ತಹಸೀಲ್ದಾರ್
ಹಾಂ, ಕೊಡ್ತೀನಿ ಕೊಡ್ತೀನಿ.
ಒಂದು ಬಾಡಿ ಒಂದು ಮಾಡಿ ಕೊಟ್ಕೊಂಡು ಡೈಜೆಸ್ಟ್ ಮಾಡಿ. ಇದು ಎಫ್ ಎಸ್ ಎಲ್ ಕಳಿಸ್ತೀರ ನೀವು?
ಎಫ್ ಎಸ್ ಎಲ್ಗೆ ಏನು
ಒಪಿನಿಯನ್ ಕೊಡ್ತಾರೆ ರಾತ್ರಿ ಸ್ವಾಮಿಗೆ ಹಾಗಾಗಿ ಕೇಳಿ ಡ್ಯೂಟಿ ಹೆಂಗಿದೆ ಹೆಂಗೆ ಏನೇನು ಕೊಡ್ತಾರೆ ಅಂತ. ಫೈನಲ್ ಒಪಿನಿಯನ್ ಕೈ ಕೊಟ್ಟರೆ ಇಮಿಡಿಯೇಟಾಗಿ ನೀವು ಎ ಡಿ ಯಾರಿದ್ದಾರೆ ಅಗ್ರಿಕಲ್ಚರ್?
ಸರ್ ಬಂದವರು ಸರ್, ಮೇಡಮ್ ಬಂದರು.
ಎಡಿ ಬಂದು ಬಂದು ಹೋದ್ರ?
ಮೇಡಮ್ ಬಂದರು. ಮೇಡಮ್ ಇನ್ಫಾರ್ಮ್ ಮಾಡಿದ್ರಂತೆ.
ಹೇಳಿದ್ದೆ ಸರ್ ಬೆಳಗ್ಗೆನೆ ನಾನು.
ಇನ್ಫಾರ್ಮ್ ಮಾಡಿದ್ರು ತಹಸೀಲ್ದಾರ್ ಮೇಡಮ್ ಬಂದು.
ಹಾಗೆ ಏನೇ ಏನು ಭಯಪಡ ಇದು ಮಾಡ್ಕೊಬೇಡಿ. ಅದು ಏನು ಕಾರ್ಯ ಏನಿದೆ ಅದನ್ನ ಮಾಡ್ಕೊಳ್ಳಿ. ಸೇಮ್ ಟೈಮ್ ಅರ್ಜಿ ಹಾಕ್ಕೊಳ್ಳಿ. ಹಾಂ, ಪಕ್ಕದಲ್ಲಿ ಇವ್ರಿಗೆ ಅವ್ರಿಗೆ ಎ ಡಿ ಅವ್ರಿಗೆ ಹೇಳಿ, ಇವ್ರಿಗೆ ಹೇಳಿ ಇವ್ರು ಕೊಡಲಿಲ್ಲ ಅದು ಇದು ಹಂಗಾಗ್ಬಾರ್ದು. ಇವ್ರ ಕಡೆ ಏನು ಅರ್ಜಿ ಹಾಕ್ಸ್ಕೋಬೇಕು ಅರ್ಜಿ ಹಾಕ್ಸ್ಕೊಳ್ಳಿ.
ಇಲ್ಲ ಇಲ್ಲ, ನಾವೇ ಕಲೆಕ್ಟ್ ಮಾಡ್ತೀವಿ.
ಏನೇನು ಡಾಕ್ಯುಮೆಂಟ್ಸ್ ಬೇಕು ಅವೆಲ್ಲ ಒಂದಷ್ಟು ಕೇಳ್ತಾರೆ. ಹಾಂ, ಈಗ ಒಂದು ಎರಡು ದಿನ ನೀವೆಲ್ಲ ಮುಗಿಸ್ಕೊಳ್ಳಿ.
ಇಲ್ಲ ಸರ್, ಎಲ್ಲ ಕೊಟ್ಟೋಗಿದ್ದಾರೆ. ಡಾಕ್ಯುಮೆಂಟ್ಸ್ ಏನು ಬೇಕೆಲ್ಲ ಕೊಟ್ಟಿದ್ದಾರೆ.
ಒಂದು ಸೋಮವಾರದ ನಂತರ ಬಂದು ಅವೆಲ್ಲ ಕೊಡಿ. ಹಾಂ, ನಾವು ಮಾಡಿಸ್ಕೊಡ್ತೀವಿ. ಹಾಂ, ಆಗಲಿ.